Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ, ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಉಚಿತ ಅನ್ನ ಸಂತರ್ಪಣೆ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview.
ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ.
ಗಾಯತ್ರಿ ಹಿರಿಯ ಪ್ರಾಥಮಿಕ ಶಾಲೆ, ಬುಕ್ಕಸಾಗರ.
Sunday, Monday. 8 2 za 16, 8 8 3 za 24. The bicycle only when you
ಬಹಳ ಬಡ ಕುಟುಂಬದ ಮಕ್ಕಳನ್ನು ಆಯ್ಕೆ ಮಾಡಿ ಇಲ್ಲಿ ಶಿಕ್ಷಣ ಕೊಡ್ತಕ್ಕಂಥದ್ದು ಬಹುಶಃ.
ನಾವು ಡೈಲಿ ಡೈಲಿ ಅವ್ರಿಗೆ ಕಡಿಮೆ ಯಾರು ಓದ್ತಾರೆ ಅವ್ರಿಗೆ ಪ್ರಿಫರೆನ್ಸ್ ಜಾಸ್ತಿ ಕೊಡ್ತೀವಿ ಸರ್. ಡೈಲಿ ಡೈಲಿ ಅವರಿಗೆ ಸ್ವಲ್ಪ ಆ್ಯಕ್ಟಿವಿಟೀಸ್ ಕೊಡೋದ್ರ ಮೂಲಕ ಅವ್ರನ್ನ ಪ್ರಿಪೇರ್ ಮಾಡ್ತೀವಿ ಓದೋಕ್ಕೆ.
ಕಲ್ತಿರುವಂಥ ಇಂಗ್ಲೀಷ್ ಭಾಳ ಉಪಯೋಗ ಆಯಿತು ಸರ್ ಅಲ್ಲಿ. ಏಕೆಂದರೆ CBSE ಸಿಲೆಬಸ್ಸಲ್ಲಿ ಇಂಗ್ಲೀಷ್ಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತಾರೆ. ನಮ್ಮ ಮೇಡಮ್ ಅವರೇ ನಮಗೆ ಇಂಗ್ಲೀಷ್ ಕಲಿಸಿದ್ದು. ಸೊ ಹಂಗಾಗಿ ನನಗೆ ಅಲ್ಲಿ ಭಾಳ ಈ ಕಮ್ಯುನಿಕೇಷನ್ ಮಾಡೋಕ್ಕೆ ಭಾಳ ಹೆಲ್ಪ್ ಆಯಿತು.
ಸ್ಕೂಲ್ ಬಗ್ಗೆ ಹೇಳಕ್ಕೆ ಜಗ್ಗಿನ ಐತಿ ಸರ್. ಮೊದಲಿಂದಾನು ಇಲ್ಲೇ ಓದೀನಿ. ಸ್ಕೂಲು ಚೆನ್ನಾಗೈತಿ, ಟೀಚಿಂಗ್ ಚೆನ್ನಾಗೈತಿ.
What is democracy?
By the people, to the people, for the people.
What is adult franchise?
Above 18 years age who have the power to vote.
S, ಇವತ್ತು ಹೊಸಪೇಟೆ ಭಾಗದಲ್ಲಿರ್ತಕ್ಕಂಥ ಬುಕ್ಕಸಾಗರ, ಬಹುಶಃ ಬಹಳಷ್ಟು ಚಿಕ್ಕ ಗ್ರಾಮ ಇದು ಬುಕ್ಕಸಾಗರ. ಈ ಬುಕ್ಕಸಾಗರದಲ್ಲಿ ಗಾಯತ್ರಿ ಹೈಯರ್ ಪ್ರೈಮರಿ ಶಾಲೆಗೆ ನಾನು ಭೇಟಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಇಷ್ಟಪಡ್ತಾರೆ.
ತುಂಬ ಚೆನ್ನಾಗಿದೆ ಸರ್, ಫ್ರೆಂಡ್ಲಿ ಆಗಿರ್ತಾರೆ ಮೇಡಮ್, ಜೊತೆಗೆ ಇರ್ತಾರೆ. ಏನಾದರೂ ಗೊತ್ತಿಲ್ಲ ಅಂತಂದರೆ ತಮಗೆ ಮಕ್ಳಿಗೆ ಹೇಗೆ ಕಲಿಸ್ಬೇಕು ಅಂತ ವೀಡಿಯೋಗಳು ಎಲ್ಲ ಸೆಂಡ್ ಮಾಡ್ತಾರೆ ಸರ್. ಈ ಥರ ಮಾಡಿರಿ ಚೆನ್ನಾಗಿರುತ್ತೆ ಟೀಚಿಂಗ್ ಅಂತ ಎಲ್ಲ ಹೇಳ್ಕೊಡ್ತಾರೆ ಸರ್.
ಚೆನ್ನಾಗೈತೆ ಸರ್. ಬಡವರು ಸೇರ್ಸಕ್ಕೆ ಭಾಳ ಹೆಲ್ಪ್ಫುಲ್ ಐತೆ ಸರ್. ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಇದ್ದವರು ಸೇರಿಸ್ಬೋದು ಸರ್. ಟಾರ್ಚರ್ ಇಲ್ಲ ಮೇಡಮು. ಇವಾಗಲೇ ಕಟ್ರಿ, ಕೆಲವೊಂದು ಸಲ ಲಿಮಿಟ್ ಹೇಳ್ತಾರೆ ಸರ್ ಬೇರೆ ಸ್ಕೂಲವರು. ಫೀಸ್ ಇವಾಗ ಕಟ್ಟಲೇಬೇಕು, ಕಟ್ಟಲಿಲ್ಲ ಅಂದರೆ ಸ್ಕೂಲಿಗೆ ಬರಬೇಡ್ರಿ ಅಂತವೆಲ್ಲ ಹೇಳ್ತಾರೆ. ಬಟ್ ನಮ್ಮ ಸ್ಕೂಲಲ್ಲಿ ಹಂಗಿಲ್ಲ ಸರ್. ಅವ್ರಿಗೆ ಹೆಲ್ಪ್ ಆಗೋ ರೀತಿನೇ ನಾವು ಮೇಡಮ್ ಕೆಲಸ ತೊಗೊತಾರೆ ಸರ್. ಒಟ್ಟು ಮೇಡಮ್ ಹೆಲ್ಪ್ಫುಲ್ ಆಗಿರ್ತಾರೆ ಸರ್ ಅವ್ರು ಒಟ್ಟು ಪೇರೆಂಟ್ಸಿಗೆ.
ಅಂದರೆ ಇಲ್ಲಿ ಹುಡುಗರು ಯಾವ ಥರ ಇದ್ದಾರೆ ಅಂತಂದರೆ, ನಾವು ಯಾವ ಥರ ಹೇಳ್ಕೊಟ್ರೆ ಪಟ್ಟನೆ ಗ್ರಾಸ್ಪ್ ಮಾಡ್ಕೊಂಡು ಹೇಳೋ ಕೆಪಾಸಿಟಿ ಇಲ್ಲಿ ಮಕ್ಕಳಲ್ಲಿದೆ ಸರ್. ತುಂಬ ಜಾಣ ಇದ್ದಾರೆ ಸರ್ ಮಕ್ಕಳು.
ಈ ಸ್ಕೂಲ್ ಚೆನ್ನಾಗಿದೆ. ಮಕ್ಕಳು ನಾವು ಹೇಳ್ಕೊಟ್ಟಿದ್ದು ಕಲಿತಾರೆ. ಈವನ್ ನಾವು ಮಕ್ಳಿಗೆ ಕಲಿಸಿದ್ರಿಂದ ಎಷ್ಟು ಇದು ಇದೆ ಅನ್ನೋದು ಓಕೆ ಸರ್, ಲೈಕ್ ಇಷ್ಟ ಆಗುತ್ತೆ. ಮಕ್ಳಿಗೆ ಕಲಿಸ್ತಾ ಹೋಗ್ತೀವಲ್ಲ ಸರ್, ಅದರಿಂದ ನಮಗೂ ಕೂಡ.
ಕ್ವಿಝಲ್ಲಿ ಮಾತ್ರ ಭಾಳ ಇಂಪ್ರೂವ್ ಇದ್ದಾರೆ ಸರ್. ಅವ್ರಿಗೆ ಭಾಳ ಇಂಟ್ರೆಸ್ಟ್ ಅವೇ ತೋರಿಸೋದು.
ಈ ಕವನ, ಸಾಹಿತ್ಯ, ವಚನಗಳು.
ಕವನಗಳು, ವಚನಗಳು ಮತ್ತು ಇವು ಸರ್, ಪೊಯಮ್ಸ್ ಎಲ್ಲ ಚೆನ್ನಾಗಿ ಹೇಳ್ತಾರೆ.
ಆಮೇಲೆ ಇದು ಅಂತೂ ಅದ್ಭುತ ಇದೆ. ಸುಮಾರು 150ಕ್ಕೂ ಹೆಚ್ಚು ಶಾಲೆಗಳಿಗೆ ನಾನು ಭೇಟಿ ಕೊಟ್ಟಾಗ ಇದೇ ಫಸ್ಟ್ ಟೈಮ್ ನಾನು ಈ ಶಾಲೆ ನೋಡ್ತಾ ಇರೋದು. ಇದೇನೆಂದರೆ ಇದರಲ್ಲಿ ಏನೋ ಸ್ಟೋರಿ ಇರುತ್ತಂತೆ ಮಕ್ಕಳಿಗೆ ಒಂದನೇ ಕ್ಲಾಸ್ ಚಿತ್ರದ ಮೂಲಕ ಕಥೆಯನ್ನು ಹೇಳೋದು.
ಚಿತ್ರದ ಮೂಲಕ ಕತೆ ಹೇಳೋದು.
ಅಂದರೆ ಮಕ್ಕಳಿಗೆ ಬೇಗ ಅರ್ಥ ಆಗಲಿ ಅಂತಂದೇಳಿ ಈ ಥರ ಭಾಳಷ್ಟಿದೆ. ಒಂದು ತುಂಬಾ ಕಟ್ಟಿದೆ. ವಿಜಯಲಕ್ಷ್ಮಿ ಅವರು ಏನು ಕನಸು ಇಟ್ಕೊಂಡಿದ್ರು, ಬಡವರು ಮಕ್ಕಳಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು ಒಂದು ಕನಸು ಇಟ್ಕೊಂಡಿದ್ರು. ಆ ಕನಸು ನೆರವೇರಿದ್ರೆ ಅಷ್ಟೇ ಸಾಕು ನಮಗೆ. ದೊಡ್ಡ ಬಿಲ್ಡಿಂಗು, ಆಮೇಲೆ ಬಸ್ಸು ವ್ಯವಸ್ಥೆ, ಲೆವೆಲ್ಲು, ಕೆಲವೊಂದು ಏನೋ ಪೋಷಕರು ಯೋಚನೆ ಮಾಡ್ತಾರೆ, ಅದಕ್ಕಿಂತ ಮಿಗಿಲಾಗಿ ಇಲ್ಲಿ ನಮ್ಮ ಯುದ್ಧದ ಸ್ಥಿತಿಯಲ್ಲೇ ಮಕ್ಕಳಿಗೆ ಒಂದು ಶಿಕ್ಷಣ ಕೊಡಲಿಕ್ಕೆ ನಾವೆಲ್ಲ ತಯಾರಿದ್ದೀವಿ ಅಂತಕ್ಕಂಥ ಮಾತು ಕೂಡ ಹೇಳಿದರು. ಇನ್ನು ಕಿರುಪರಿಚಯ ಮಾಡಿಕೊಳ್ಳಿ.
ಸರ್, ನನ್ನ ಹೆಸರು ವಿಜಯ ಅಂತ ಹೇಳಿ, ಬುಕ್ಸಾಗರದಿಂದಾನೆ.
ತಮ್ಮ ಯಜಮಾನ್ರ ಹೆಸರು?
ಚಂದ್ರಶೇಖರ್ ಅಂತ ಹೇಳಿ.
ಚಂದ್ರಶೇಖರ್ ಅಂತ. ಏನು ಕೆಲಸ ಮಾಡ್ತಾರೆ?
ನಮ್ಮದು ವ್ಯವಸಾಯ ಕುಟುಂಬ.
ಹಾಂ ಹಾಂ
ಇಟಗಿ ಸರ್ನೇಮ್ ನಮ್ಮದು.
ಹಾಂ ಹಾಂ ತಾವು ಈ ಶಾಲೆ ಪ್ರಾರಂಭ ಮಾಡಿ ಎಷ್ಟು ವರ್ಷ ಆಯ್ತು?
ಸುಮಾರು 12 ವರ್ಷ ಆಗಿದೆ.
12 ವರ್ಷ. ಮೊದಲು ಎಲ್ಲಿತ್ತು ಶಾಲೆ?
ಈ ಕಡೆ ಅಲ್ಲಿ ಊರೊಳಗೆ ಒಂದು ಗೋಡೌನಲ್ಲಿ ಬಾಡಿಗೆ ತೊಗೊಂಡು ಮಾಡ್ತಾಯಿದ್ವಿ.
ಏನು ಉದ್ದೇಶ ಏನಿದೆ ಶಾಲೆ ಪ್ರಾರಂಭ ಮಾಡಿ?
ಬಡ ಮಕ್ಕಳಿಗೆ ಕಡಿಮೆ ಫೀಸಲ್ಲಿ ಒಳ್ಳೆಯ ಎಜುಕೇಷನ್ ಕೊಡಬೇಕನ್ನೋದು ಒಂದು ಉದ್ದೇಶ.
ಹಾಂ, ಯಾಕೆ ಬಂತದು?
ನಾನು ಕಲ್ತಿದ್ದೀನಿ, ಕಲ್ತಿದ್ದು ಒಂದಿಷ್ಟು ಸಮಾಜಕ್ಕೆ ಉಪಯೋಗ ಆಗಲಿ. ಇಲ್ಲಿ ಎಲ್ಲರೂ ಇದ್ದಂಥರ ಇರಲ್ಲ, ಕೊಡ್ಬೇಕು ಅಂದರೆ ಅವರಿಗೆ ಮಕ್ಕಳಿಗೆ ಓದಿಸ್ಬೇಕಂತಂದ್ರೂ ಆರ್ಥಿಕವಾಗಿ ಸಬಲರಾಗಿರಲ್ಲ ಅಂಥವ್ರು ಮತ್ತು ಓದ್ಸೋಕ್ಕಾಗಲ್ಲ ಅಂತ ಹೇಳಿ ಬಿಡಬಾರ್ದು ಅವ್ರು. ಈಗ ಬಡ ಮಕ್ಕಳಲ್ಲಿ ಟ್ಯಾಲೆಂಟ್ಗೇನು ಕಡಿಮೆ ಇಲ್ಲ ಸರ್, ದುಡ್ಡು ಕಮ್ಮಿ ಇರ್ಬೋದು, ಬಟ್ ಟ್ಯಾಲೆಂಟ್ಗೇನು ಕಮ್ಮಿ ಇಲ್ಲ. ನಾನು ಒಂದು ಸ್ವಲ್ಪ ಅಂದರೆ ನಾನು ಪೂರಾ ಫ್ರೀಯಾಗಿ ಮಾಡೋಕೆ ನನಗೆ ಅಷ್ಟು ಕೊಟ್ಟಿಲ್ಲ ಶಕ್ತಿ ದೇವರು. ನನ್ನ ಕೈಲಿ ಏನಾಗುತ್ತೆ ಅದನ್ನು ಮಾಡಿದ್ರೆ ಆಯ್ತಲ್ಲ ಅಂಥೇಳಿ.
ಗಾಯತ್ರಿ ಒಬ್ಬ ಶಕ್ತಿ ದೇವತೆ, ಅದರಿಂದ ಅವ್ರ ಹೆಸರು ಮೇಲೆ ಸ್ಟಾರ್ಟ್ ಮಾಡಿದ್ದು. ಧೈರ್ಯ ಜನರ ಮೇಲೆ, ಅಂದರೆ ನಾವು ಹೇಳ್ಕೊಡೋ ವಿದ್ಯೆದ ಮೇಲೆ ನಂಬಿಕೆ, ಚೆನ್ನಾಗಿ ಹೇಳ್ಕೊಟ್ರೆ ಬರ್ತಾರೆ ಅನ್ನೋದೊಂದು. ಅಂದರೆ ಎಲ್ಲ ಸ್ಕೂಲಿಂದನೇ ಬರೋಲ್ಲ, ಒಂದಿಷ್ಟು ಕೈಯಿಂದನೂ ಹಾಕಬೇಕಾಗತ್ತೆ. ಮನೇಲಿ ಸಪೋರ್ಟ್ ಇದೆ, ನಾ ಯಾಕೆ ಬಳಸ್ತೀಯ, ಯಾಕೆ ತೊಗೊತೀಯ, ಆ ಥರದ್ದೇನು ಕ್ವಶನ್ ಮಾಡಲ್ಲ, ಅವರು ಎನ್ಕರೇಜ್ ಮಾಡ್ತಾರೆ. ಇಡೀ ನನ್ನ ಫ್ಯಾಮ್ಲಿ ನನ್ನ ಜೊತೆಗಿದೆ ಸರ್.
ಪ್ರಾರಂಭ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ಏನು ಗೋಡನಲ್ಲಿ ಮಾಡಿದಂತೇಳಿ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸಿ ಅಂತ ಅಂದಾಗ ಯಾವ ರೀತಿ ನೀವು ಮನೆ ಹತ್ರ ಹೋದ್ರೆ ಹೆಂಗೆ ಅದು ಪೋಷಕರು ಹೆಂಗೆ ಮನವೊಲಿಸ್ತಾರೆ?
ಹೌದು. ಮನೆ ಮನೆಗೆ ಟೀಚರ್ಸ್ ನಾವು ಎಲ್ಲ ಹೋಗಿ ಹಿಂಗೆ ಸ್ಕೂಲ್ ತೆಗಿತಾ ಇದ್ವಿ ಊರಲ್ಲಿ, ಊರಲ್ಲೇ ಆಗುತ್ತೆ ಸ್ಕೂಲು, ಚೆನ್ನಾಗಿ ಕಲಿಸ್ಕೊಡ್ತೀವಿ, ಕಳಿಸಿ ನಿಮ್ಮ ಮಕ್ಕಳಿಗೆ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಇದೇ ಊರವರು ಆಗಿರೋದ್ರಿಂದ ನಮ್ಮ ಮೇಲೆ ನಂಬಿಕೆ ಇಟ್ಟು ಈ ಜನಗಳು ಕಳಿಸಿದ್ರು.
ಹ್ಞೂ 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 ಎಷ್ಟಿತ್ತು ಮೇಡಮ್ ಆವಾಗ ಸಂಖ್ಯೆ, ಈಗ ಎಷ್ಟಿದೆ?
ಈಗ ಸ್ಟಾರ್ಟಿಂಗ್ 150ಯಿಂದ ಸ್ಟಾರ್ಟ್ ಆಗಿತ್ತು ಸರ್, 150ವರೆಗೂ ಇದೆ.
ಹ್ಞೂ
ಈ ವರ್ಷ ಒಂದು ಸ್ವಲ್ಪ ಡೌನ್ ಆಗಿದೆ.
ಹ್ಞೂ
LKG, UKG and first standard government ಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮ್ ತೆಗ್ದಿದ್ದಾರೆ.
ಹ್ಞೂ
ಸೊ ಮತ್ತು ಇಲ್ಲಿ ನಮಗೆ ಫೀಸ್ ಕಟ್ಟಬೇಕಾಗತ್ತೆ, ಅಲ್ಲಾಂದರೆ ಪಾಪ ಅವ್ರಿಗೆಲ್ಲ ಫ್ರೀ ಸಿಗುತ್ತೆ. ಕಟ್ಟೋಕ್ಕಾಗ್ಲಾರ್ದವ್ರು ಎಲ್ಲ ಮತ್ತೆ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಗಾಗಿ ಒಂದು ಸ್ವಲ್ಪ ಸ್ಟ್ರೆಂತ್ ಕಮ್ಮಿ ಇದೆ. ಇಲ್ಲಿ ಇನ್ನೂ ಭಾಳಷ್ಟಿದೆ ಸರ್ ಕೆಲಸ ಮಾಡೋದು. ಪವರ್ ಸಪ್ಲೈ ಇದೆ, ಬಟ್ ಫುಲ್ ಇನ್ನೂ ಎಲ್ಲ ಕಡೆ ಮಾಡಿಸಿಲ್ಲ.
ಹ್ಞೂ
ಇಲ್ಲಿ ಗೌರ್ಮೆಂಟ್ ಗ್ರ್ಯಾಂಟ್ ಅಂತೂ ಏನು ಬರೋಲ್ಲ ಪ್ರೈವೇಟ್ ಸ್ಕೂಲ್ಗಳಿಗೆ, ಯಾರಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಸರ್.
ಹ್ಞೂ
ಮತ್ತು ಏನು ಬೇಕಿತ್ತು ನಾವೇ ಮಾಡ್ಕೋಬೇಕು ಇಲ್ಲಿ.
ಹಾಂ
ಆ ಪೇಂಟೆಲ್ಲ ಮಾಡಿಸಿದ್ರು ಬಳ್ಳಾರಿ ಲಾಯರ್ಸ್ ಎಲ್ಲ ಸೇರಿಕೊಂಡು, ಡಾಕ್ಟರ್ಸ್ ಎಲ್ಲ ಸೇರಿಕೊಂಡು ಆ ಪೇಂಟೆಲ್ಲ ಮಾಡಿಸಿದ್ದಾರೆ.
ಹಾಂ ಹಾಂ
ಪ್ರೈಸಸ್ ಕೊಡ್ತಾರೆ. ನಾವೇನಾದರೂ ಈ ನ್ಯಾಷನಲ್ ಫೆಸ್ಟಿವಲ್ನಲ್ಲಿ ಆರ್ಗನೈಸ್ ಮಾಡಿರ್ತೀವಿ ಗೇಮ್ಸು ಅಥವಾ ಕಾಂಪಿಟೇಷನ್ಸ್ ಏನಾದರೂ, ಅದಕ್ಕೆ ಪ್ರೈಸ್ ಕೊಡ್ರಿ ಅಂದರೆ ಕೊಡ್ತಾರೆ. ಫ್ರೆಂಡ್ ಒಬ್ರು ಇದ್ದಾರೆ ಮೌನೇಶ್ ಅಂತ ಹೇಳಿ, ಅವ್ರು ಬೇರೆ ಕಡೆ ವರ್ಕ್ ಮಾಡ್ತಾರೆ ಸರ್. ಬಟ್ ನನಗೆಲ್ಲ ಥರದ್ದು ಸಪೋರ್ಟಿವ್ ಆಗಿ ಅವ್ರು ಹೆಲ್ಪ್ ಮಾಡ್ತಾರೆ.
ಹ್ಞೂ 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 ಈ ಒಂದು ಶಾಲೆ ವಿಚಾರದಲ್ಲಿ ಮುಂದೆ ಯಾವ ಹಂತಕ್ಕೆ ಹೋಗಬೇಕು ಅಂತ ತಮ್ಮ ಒಂದು ಕನಸು ಮೇಡಮ್?
ಇರೋ 1 to 8 ಆದರೂ ಮಕ್ಕಳು ಇಲ್ಲಿ ಚೆನ್ನಾಗಿ ಕಲಿಸ್ತಿದ್ದಾರೆ ಅಂತ ನಮ್ಮ ನಂಬಿ ಇಲ್ಲಿ ಎಜುಕೇಷನ್ಗೆ ಒತ್ತು ಕೊಟ್ಟು ಸ್ಟ್ರೆಂತ್ ಇಂಪ್ರೂವ್ ಆದರೆ ಚೆನ್ನಾಗಿ ಅನಿಸುತ್ತೆ ಸರ್.
ಇದು ನಾವೇನು ಇವಾಗ ಶ್ರಮ ತೊಗೊಳ್ತಿದ್ದೀವಲ್ಲ, ಸ್ವಲ್ಪ ಮಕ್ಕಳಿಗೆ ಆ ಶ್ರಮ ಹಾಕ್ತಿದ್ವಿ. ಮಕ್ಕಳು ತುಂಬ ಚೆನ್ನಾಗಿ, ಇದೇ ಊರು ಮಕ್ಕಳು ಇಲ್ಲೇ ಸೇಫಾಗಿ ಕಲಿತು ಚೆನ್ನಾಗಿ ನಾಲೆಡ್ಜ್ ಇಂಪ್ರೂವ್ ಮಾಡಿಕೊಂಡ್ರೆ ಒಳ್ಳೇದು ಅನ್ನೋದು ನಂದು. ನಿರಂತರವಾಗಿ 12 ವರ್ಷದಿಂದ ಶಾಲೆ ನಡೆಸುತ್ತಿದ್ದೇವೆ. ನಿರಂತರವಾಗಿ ನಮಗೆ ತಮ್ಮ ಮಕ್ಕಳನ್ನು ಕಳುಹಿಸಿ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಡುತ್ತಿರುವ ಪಾಲಕ ಪೋಷಕರು ಎಲ್ಲರಿಗೂ ಈ ಮೂಲಕ ನನ್ನ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಹಾಗೂ ಊರಿನ ಮುಖಂಡರು, ಗ್ರಾಮದ ಹಿರಿಯರು, ಎಲ್ಲ ಜನತೆಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ಶಾಲೆಗೆ ದೇಣಿಗೆಯನ್ನು ನೀಡಿದಂತಹ ವೈದ್ಯಾಧಿಕಾರಿಗಳಾದ ರಾಮಕೃಷ್ಣ ರಾಯ್ ಮತ್ತು ಅವರ ತಂಡದವರಿಗೂ ಕೂಡ ಈ ಮೂಲಕ ನನ್ನ ಕೃತಜ್ಞತೆಯನ್ನು ತಿಳಿಸುತ್ತೇನೆ. ನಮ್ಮ ಶಾಲೆಯಲ್ಲಿ ಕಲಿತಂತಹ ಹಳೆ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಗೂ ಕೂಡ ಈ ಮೂಲಕ ನಾನು ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.